ಸ್ನೇಹಿತರೆ, Muthamma kannada channelಗೆ ಎಲ್ಲರಿಗೂ ಸ್ವಾಗತ. ನಾನು ತೋರಿಸ್ಕೊಡೋ ರೆಸಿಪಿಗೂ ಮುಂಚೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲನೇ ವಿಡಿಯೋನೇ ನಿಮ್ಗೆ ಬರುತ್ತೆ. ನಾನು ಇವತ್ತು ತೋರಿಸ್ಕೊಡ್ತಾ ಇರೋದು ಪೊಡ್ಲಕಾಯಿ ಹೆಸ್ರು ಕಾಳು ಹಾಲು ಸಾರು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಯಾವ ರೀತಿ ಮಾಡ್ಕೊಳೋದಂದರೆ, ಇದೆಲ್ಲ ಹಳ್ಳಿಗಳಲ್ಲಿ ಮಾಡ್ತಾರಂಥ ಸಾರುಗಳು, ನಮ್ಮ ಅಜ್ಜಿ ನಮ್ಮ ತಾಯಿಯವ್ರು ಮಾಡ್ತಾ ಇದ್ದಂಥದ್ದು. ಇವತ್ತು ನಾನು ಅದೇ ಸ್ಟೈಲಲ್ಲೇ ಈ ರೀತಿ ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕಂದರೆ, ಒಂದು 5-6 ಇಂಚಷ್ಟು ಕೊಬ್ಬರಿ, ಹಸಿ ಕೊಬ್ಬರಿಯನ್ನು ತೆಗೆದಿಟ್ಕೊಂಡಿದ್ದೀನಿ ಹಸಿದು, ಮತ್ತು ಕಾಲು ಸ್ಪೂನಷ್ಟು ಮೆಣಸು, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿಯನ್ನು ಬಿಡಿಸಿ ಒಂದೇ ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಅಚ್ಚ ಖಾರದ ಪುಡಿ 1 ಸ್ಪೂನು. ಪೊಡ್ಲಕಾಯಿ ಬಂದು ನಾಟಿ ಪೊಡ್ಲಕಾಯಿ ತೊಗೊಂಡಿದ್ದೀನಿ. ವೈಟ್ ವೈಟ್ ಗೆರೆ ಬರುತ್ತಲ್ಲ ಆ ಥರದ್ದು ನಾನು 2 ತಂದಿದ್ದೆ. ಅದರಲ್ಲಿ ಎರಡರಲ್ಲಿ ಒಂದು ಹಾಳಾಗಿತ್ತು, ಒಂದಿತ್ತು. ಮತ್ತು ಹೆಸ್ರು ಕಾಳನ್ನು ಒಂದು ಸಣ್ಣ ಬಟ್ಲಲ್ಲಿ ಒಂದು 100 ಗ್ರಾಮ್ ಇಟ್ಕೊಂಡಿದ್ದೀನಿ. ಹೆಸ್ರು ಕಾಳನ್ನ ಮೊದಲಿಗೆ ನಾವೇನು ಮಾಡಬೇಕಂದ್ರೆ, ಗ್ಯಾಸ್ ಅಂಟಿಸ್ಕೊಂಡು ಒಂದು ಸಣ್ಣ ಬಾಣಲಿ ಇಟ್ಕೊಂಡು ನಾವು ಇದು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಬ್ರೌನ್ ಕಲರ್ ಬರೋವು ನೋಡಿ, ನಿಮ್ಗೆ ಕಲರೆಲ್ಲ ಚೇಂಜ್ ಆಗಿರೋದು ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿದೆ. ಈ ರೀತಿ ಹುರ್ಕೊಂಡು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಮತ್ತೆ ನೀರು ಹಾಕಿ ವಾಶ್ ಮಾಡಿಕೊಂಡು ಮತ್ತು ಗ್ಯಾಸ್ ಅಂಟಿಸ್ಕೊಳ್ತಾ ಇದ್ದೀನಿ, ಗ್ಯಾಸ್ ಮೇಲೆ ಇಟ್ಕೋತಾ ಇದ್ದೀನಿ. ಈಗ ನಾನು ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ವಾಶ್ ಮಾಡಿರೋದು. ಈಗ ನಾನು ಅದೇನು ಪೊಡ್ಲಕಾಯಿ ಹಚ್ಚಿಟ್ಕೊಂಡಿದ್ದೀನೋ ಇದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಪೊಡ್ಲಕಾಯಿನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಅದು ಕಾಯಿ ಮುಣಗಷ್ಟೇ ನೀರು ಹಾಕ್ಕೋಬೇಕು, ಸ್ವಲ್ಪನೇ ಸಾಕು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ. ಇದು ಹಾಲು ಸಾರಾಗಿರೋದ್ರಿಂದ ಸ್ವಲ್ಪನೇ ನಾವು ಇದು ಮಾಡ್ಕೋಬೇಕಾಗುತ್ತೆ, ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕು. ನಾನು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕಿ ಅದಕ್ಕೊಂದು ಪ್ಲೇಟ್ ಹಾಕಿ ಮುಚ್ಚಿಬಿಡ್ತಾಯಿದ್ದೀನಿ. ಅದು ಬೇಯ್ತಾ ಇರುತ್ತೆ. ಈಗ ನಾನು ಮಿಕ್ಸಿ ಜಾರ್ಗೆ ನಾನೇನು ತೆಗೆದಿಟ್ಕೊಂಡು ನಾವು ಕೊಬ್ಬರಿ ಮತ್ತು ಕಾಳುಮೆಣಸು ಮತ್ತು ಬಿಡಿಸಿಟ್ಕೊಂಡಿರೋಂಥ ಈರುಳ್ಳಿ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಒಂದು ಬೆಳ್ಳುಳ್ಳಿ ಇದು ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ನಾನು ಖಾರದ ಪುಡಿ ಏನಿತ್ತು ಆ ಖಾರದ ಪುಡಿನೂ ಅದಕ್ಕೆ ಸೇರಿಸ್ಕೊಂಡು ನಾವು ಅದಕ್ಕೆ ಎಷ್ಟಂದರೆ ಸ್ವಲ್ಪ ನೀರು ಹಾಕ್ಕೊಬೇಕಾಗುತ್ತೆ. ಒಂದು 2-3 ಸ್ಪೂನ್ ಅಷ್ಟು ನೀರಾದರೆ ಸಾಕು. ಗಟ್ಟಿಗೆ ರುಬ್ಕೋಬೇಕಿದು ನೋಡಿ, ಗಟ್ಟಿಗೆ ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಗಟ್ಟಿಗೆ ರುಬ್ಕೋಬೇಕು. ಗಟ್ಟಿಗೆ ರುಬ್ಬಿ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಹದವಾಗಿ ನೀವು ರುಬ್ಕೋಬೇಕಾಗುತ್ತೆ. ಈ ಥರ ರುಬ್ಕೊಂಡು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ ಹಾಲು ಸಾರು. ಈಗ ನಾನು ಅದೇನು ಇಟ್ಟಿದ್ನ ಬೇಯೋದಕ್ಕೆ ಹೆಸ್ರು ಕಾಳು ಮತ್ತು ಪೊಡ್ಲಕಾಯಿ, ಈಗ ಅದನ್ನು ನಾನು ತಿರುಕೊಂಡು ನೋಡ್ತಾಯಿದ್ದೀನಿ. ಅದು ಮುಕ್ಕಾಲು ಭಾಗ ಬೆಂದಿರಬೇಕು. ಮುಕ್ಕಾಲು ಭಾಗ ಬೆಂದಾಗಲೇ ನಾವು ಮಸಾಲೆ ಅದಕ್ಕೆ ಸೇರಿಸ್ಕೋಬೇಕು. ಮುಕ್ಕಾಲು ಭಾಗ ಬೆಂದಿತ್ತು. ಈಗ ನಾನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಾನು ಕೈಯಿಂದ ಏನಕ್ಕೆ ಮಸಾಲೆ ತೆಗ್ದಾಕ್ತಾಯಿದ್ದೀನಿ ಅಂದರೆ, ಇಷ್ಟು ಗಟ್ಟಿಗೆ ರುಬ್ಕೋಬೇಕಾಗತ್ತೆ. ನೀವು ಸ್ವಲ್ಪ ನೀರನ್ನು ಮಾಡ್ಕೊಂಬಿಟ್ರು ಅದು ಹಾಲು ಸಾರು ರುಚಿನೇ ಇರಲ್ಲ, ಅದು ಇದು ನೀರು ನೀರಾಗೋಗುತ್ತೆ, ಚೆನ್ನಾಗಿರಲ್ಲ. ಇಷ್ಟು ಹದವಾಗಿ ನೀವು ಅದು ಗಟ್ಟಿಗೆ ನೀವು ಮಸಾಲೆನ ಕುದಿಸ್ಕೋಬೇಕಾಗತ್ತೆ. ನೋಡಿ, ಕುದಿಸ್ಕೊತಾ ಇದ್ದೀನಲ್ಲ, ಆ ರೀತಿ ನೀವು ಗಟ್ಟಿ ಕುದಿಸ್ಕೋಬೇಕು. ತಳ ಅಂಟದಿರಂಗೆ ಸ್ವಲ್ಪ ತಿರುಗ್ಕೋಬೇಕಾಗತ್ತೆ. ಈಗ ನಾನು ಚೆನ್ನಾಗಿ ಕುದ್ದ ಮೇಲೆ ಹಸಿ ಸ್ಮೆಲೆಲ್ಲ ಹೋಗಿ ಆ ಕಾಳಿಗೆ ಪೊಡ್ಲಕಾಯಿಗೆಲ್ಲ ಚೆನ್ನಾಗಿ ಮಸಾಲೆ ಇಟ್ಕೊಂಡ್ಮೇಲೆ ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡ್ರಂಥ ಸಣ್ಣಕ್ಕೆ ಅದನ್ನು ಅದಕ್ಕೆ ಸೇರಿಸ್ಕೊಂಡು ಅದನ್ನು ಒಂದು 2 ನಿಮಿಷ ಕುದಿಸ್ಕೊತಾ ಇದ್ದೀನಿ. ಆ ಕೊತ್ತಂಬರಿ ಸೊಪ್ಪು ಗಮಲ ಎಲ್ಲ ಅದರಲ್ಲಿ ಬರಬೇಕು ಅದಕ್ಕೆ. ಈಗ ನಾನು ಅರ್ಧ ಲೀಟ್ರ್ ಹಾಲು ನಾನೇನು ಮಾಡಿದ್ದೀನಿ ಅಂದರೆ ನೀರು ಹಾಕ್ದಿರಂಗೆ ಕಾಯಿಸಿಟ್ಕೊಂಡಿದ್ದೀನಿ. ನೋಡಿ, ಅದು ಕೆನೆ ಕಟ್ಟಿದೆ, ತೋರಿಸ್ತಾ ಇದ್ದೀನಿ. ಆ ಕೆನೆನೆಲ್ಲ ನಾವು ತೆಗಿಬೇಕಾಗುತ್ತೆ. ಅರ್ಧ ಲೀಟ್ರ್ ಹಾಲಿಗೆ, ನಂದಿನಿ ಹಾಲಿಗೆ ನಾನು ನೀರು ಹಾಕ್ದಿರ ಕಾಯಿಸಿಟ್ಕೊಂಡಿದ್ದೆ. ಈಗ ಅದನ್ನು ನಾನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಅದೇ ಪಾತ್ರೆಗೆ ನಾನು ಸಾರು ಏನು ಮಾಡಿ ಇಳಿಸಿದ್ನೋ ಆ ಪಾತ್ರೆಗೆ ನೀಟಾಗಿ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀವು ಫಿಲ್ಟ್ರ್ ಮಾಡ್ಕೊಂಡು ಹಾಲನ್ನ ಚೆನ್ನಾಗಿ ತಿರುಕೋಬೇಕು.
ತಿರುಗ್ಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಕರೆಕ್ಟಾಗಿದೆಯಾ, ಖಾರ ಹತ್ತು ಕರೆಕ್ಟಾಗಿದೆ, ಉಪ್ಪು ಸ್ವಲ್ಪ ಕಡಿಮೆ ಇದ್ದಂಗಿತ್ತು, ಅದಕ್ಕೆ ನೋಡಿಬಿಟ್ಟು ನಾನು ಒಂಚೂರು ಉಪ್ಪು, ಪುಡಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈ ರೀತಿ ನೀವು ಮನೇಲಿ ಮಾಡ್ಕೊಳ್ರಿ, ತುಂಬ ರುಚಿಯಾಗಿರುತ್ತೆ. ಇದು ಮುದ್ದೆಗಾಗಲಿ ಅನ್ನಕ್ಕಾಗಲಿ ತುಂಬ ಚೆನ್ನಾಗಿರುತ್ತೆ. ಈಗ ಆಯಿತು, ರೆಡಿ ಆಯಿತು. ಅದನ್ನು ಸಪ್ರೇಟಾಗಿ ಇಟ್ಬಿಟ್ಟು ನಾನು ಒಂದು ಒಗ್ಗರಣೆ ಬಟ್ಲು ತೊಗೊಂಡು ಮತ್ತೆ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಅಂಟಿಸ್ಕೊಂಡು 1-2 ಸ್ಪೂನಷ್ಟು ಎಣ್ಣೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಸಣ್ಣಗೆ ಹಚ್ಚಿಟ್ಟಿರೋಂಥ ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು, ಒಂದು 10-15 ಎಲ್ಲ ಕರಿಬೇವು ಸೇರಿಸ್ಕೊಂಡು ಇದನ್ನು ನೀಟಾಗಿ ಒಗ್ಗರಣೆ ಮಾಡ್ಕೋಬೇಕು. ಇದು ತುಂಬ ಸೀಸಕ್ಕೆ ಹೋಗ್ಬಾರ್ದು, ಸೀದ್ಬಿಟ್ರೆ ಚೆನ್ನಾಗಿರಲ್ಲ. ಸೀಸ್ದಿರಂಗೆ ಸಿಮ್ಮಲ್ಲಿ ಇಟ್ಕೊಂಡು ಅಲ್ಲೇ ನೋಡಿಕೊಂಡು ನಾವು ಹದವಾಗಿ ಮಾಡ್ಕೋಬೇಕಾಗುತ್ತೆ. ಈಗ ಅದು ಒಗ್ಗರಣೆ ಚೆನ್ನಾಗಿ ಆದಮೇಲೆ ನಾನು ಈಗ ಏನು ನಾನು ಎಲ್ಲ ಹಾಲು ಸಾರು ಮಾಡಿ ಇಟ್ಕೊಂಡಿದ್ನೋ ಅದಕ್ಕೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಈ ರೀತಿ ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗಿನ ಕಾಲದ ಮಕ್ಕಳಿಗೆಲ್ಲ ಹಾಲು ಸಾರು ಅಂದರೆ ಏನಂತ ಗೊತ್ತಿಲ್ಲ, ಮೊಸರು ಸಾರು ಅಂದರೆ ಏನಂತ ಗೊತ್ತಿಲ್ಲ. ಇದೆಲ್ಲ ಯಾಕಂದರೆ ಇದೆಲ್ಲ ನಮಗೆ ಅವಾಗೆಲ್ಲ ಕೊಡ್ತಾಯಿದ್ರು, ತುಂಬ ಆರೋಗ್ಯಕ್ಕೆಲ್ಲ ಒಳ್ಳೆಯದು. ಯಾಕಂದರೆ ಹಾಲು ಬಂದು ಮನೆಯಲ್ಲೇ ಕಾಯಿಸೋರು, ಅವಾಗ ಇನ್ನೂ ರುಚಿ ಬರೋದು. ಇವಾಗಂತೂ ನಮಗೆ ಹಸುಗಳಿಲ್ಲ, ಇವಾಗ ಎಲ್ಲಿ ಸಿಟಿಗಳೆಲ್ಲ ಏನಿಲ್ಲ. ನಂದಿನಿ ಹಾಲು ಕಾಯಿಸಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಬಿಸಿ ಮುದ್ದೆ ಮಾಡ್ಕೊಂಡಿದ್ದೀನಿ, ರಾಗಿ ಮುದ್ದೆ. ನಮ್ಮ ಮನೇಲಿ ಸ್ವಲ್ಪ ಹಳೆ ರಾಗಿ, ಸ್ವಲ್ಪ ಕಪ್ಪಗಿದೆ ಮುದ್ದೆ, ಯಾಕಂದರೆ ಊರಿಂದ ಕಳಿಸಿರೋ ರಾಗಿ ಹಳೇದು. ಈಗ ನೋಡಿ ಮುದ್ದೆ ಹಾಕ್ಕೊಂಡು ಸಾರು ಹಾಕ್ಕೊಂಡು ನಾನು ರುಚಿ ನೋಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ನೀವು ಮನೇಲಿ ಮಾಡ್ಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ. ತಿಂದು ನನಗೊಂದು ಸಲ ನಾನು ಕಮೆಂಟ್ ಮಾಡಿ ಚೆನ್ನಾಗಿದೆಯಾ ಅಂತ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಪಡ್ಲಕಾಯಿ, ಹೆಸ್ರು ಕಾಳು ಎಷ್ಟು ಚೆನ್ನಾಗಿದೆ ಅಂದರೆ ನಂಚ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಇದು ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ, ರಾತ್ರಿ ಅನ್ನ ಇದ್ರೂ ಚೆನ್ನಾಗಿರುತ್ತೆ. ನಾನಿವತ್ತು ಈ ಥರ ಮಾಡಿ ನಿಮಗೆ ತೋರಿಸಿದ್ದೀನಿ, ನೋಡಿ ನೋಡಿ ನನಗೆ ರುಚಿ ನೋಡಿ. Thank you friend.